ಇನ್ನೊಂದು ಏನಂದರೆ, ನಿಮ್ಮ ವೈಯಕ್ತಿಕ ವಿಷಯಕ್ಕೆ ಬಂದರೆ ಆಡಿಯನ್ಸ್ ಕೇಳಿದ್ದಾರೆ ಕೆಲವೊಂದು ಪ್ರಶ್ನೆ.
ಹಾಂ,
drone pratap ಅವರಿಗೆ ಯಾವ ಥರ ಹುಡುಕಿ ಬೇಕು, ಮದುವೆ ಯಾವಾಗ ಆಗ್ತಾರೆ ಅಂತ.
ಸಾಕಷ್ಟು ವೋಟಿಂಗ್ಸ್ ಬಂದಿರೋದ್ರಲ್ಲಿ ಹೇಳ್ತಾ ಇದಾರೆ, ಒಂದಷ್ಟು ಚಾನೆಲ್ಸಲ್ಲೂ ಕ್ವಶನ್ಸ್ ಬಂತು, ಹೆಣ್ಮಕ್ಳು ಓಟ್ಸು ಯಥೇಚ್ಛವಾಗಿ ಬಂದಿದೆ ಅಂತ.
ಹ್ಞೂ
ಖುಷಿ ಇದೆ, ಎಲ್ಲ ಹೆಣ್ಮಕ್ಳ ಬಗ್ಗೆ ಒಂದು ಗೌರವ ಇದೆ. ಮದುವೆ ಅಂತೂ ಸದ್ಯಕ್ಕಿಲ್ಲ. ನಾನು ನಮ್ಮ ಅಪ್ಪ ಒಂದು ಹುಡುಗಿ ನೋಡ್ತಾರೆ, ಯಾಕೆಂದ್ರೆ ನಮ್ಮ ಅಪ್ಪ ಒಂದು ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಅಪ್ಪ ಅವನ್ನ ಕೊನೆವರೆಗೂ ಜೊತೆ ಕಷ್ಟಪಟ್ಟು ಬೆಳೆಸಿದ್ದಾರೆ. ನಮ್ಮಪ್ಪ ಅಂತೂ ಭಾಳ ಕಷ್ಟ ಬಿದ್ದಿದ್ದಾರೆ. ಅವ್ರ ಜೇಬಲ್ಲಿತ್ತೋ ಇಲ್ವೋ ನಮ್ಮ ಜೇಬಿಗೆ ತುಂಬಿಸಿದ್ದಾರೆ. ಚೆನ್ನಾಗಿರುವಂಥ ಬದುಕಕ್ಕೆ ಹೇಳಿದ್ದಾರೆ, ಒಂದು ನಾಲ್ಕು ಮಾತು ಹೇಳಿದ್ದಾರೆ, ಒಂದು ಜೀವನ ತೋರಿಸಿದ್ದಾರೆ. ಏನೋ ಒಂದಷ್ಟು ಘಟನೆಗಳಾಯಿತು, ಅದೆಲ್ಲ ಸೈಡ್ಗಿಟ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳುವಂಥ ಹುಡುಗಿ ಯಾರೇ ಆದರೂ ಪರವಾಗಿಲ್ಲ. ಅಂದರೆ ಚೆನ್ನಾಗಿ ನೋಡ್ಕೊಳ್ಳೋದಂದ್ರೆ ಒಂದು ಪ್ರೀತಿ ತೋರಿಸೋದಾಗಿರ್ಬೋದು. ಪ್ರೀತಿಯಿಂದ ಕೆಲಸ ಅದೆಲ್ಲ ಬಿಡಿ, ಮನೆ ಕೆಲಸ ಯಾರು ಮಾಡಿದ್ರು ಓಕೆ, ಒಂದು ಪ್ರೀತಿ ತೋರಿಸ್ಬೇಕು. ನನಗೊಂದು ಸಪೋರ್ಟಿಂಗ್ ಆಗಿರಬೇಕು. ಅವರು ಏನಾದರೂ ಸಪೋರ್ಟಿಂಗ್ ಆಗಿ ಬದುಕ್ತೀನಿ, ನನಗೊಂದಷ್ಟು ಈಕ್ವಲ್ ರೈಟ್ಸ್ ಅಲ್ಲಿ ನಾನು ಜೀವನದಲ್ಲಿ ಏನಾದರೂ ಮಾಡ್ಕೊಂಡು ಹೋಗ್ತೀನಿ, ಅವರು ಮಾಡ್ಬೋದು ಅಷ್ಟೇ. ಬಟ್ ಈಗಂತೂ ಸದ್ಯಕ್ಕೆ ನೀವು ಕೇಳ್ದೆ ಕೇಳಿದೆ ಅಷ್ಟೇ, ಆ ಥರ ಯಾವುದೇ ಆಲೋಚನೆ ಇಲ್ಲ.
ಹ್ಞೂ
ಇನ್ನು ಏನೇ ಆಗದಿದ್ರು ಮೂರರಿಂದ ನಾಲ್ಕು ವರ್ಷ ಆದರೂ ಐದು ವರ್ಷಕ್ಕೆ ದೊಡ್ಡ, ತುಂಬ ದೊಡ್ಡ ಟೈಮ್ ಐದು ವರ್ಷ.
ಸರ್, ರೀಸೆಂಟಾಗಿ ಇನ್ನೇನು ಗೆಲುವು ಇನ್ನೊಂದು ಟೂ ತ್ರೀ ಡೇಸ್ ಐತೆ ಫಿನಾಲ್ ಅನ್ಬೇಕಾದ್ರೆ ದೊಡ್ಡ ಇಲ್ಲ ಆಚೆ ಕಡೆ ಒಂದು ಕಾಂಟ್ರವರ್ಸಿ ನಡೆಯುತ್ತೆ. ಪ್ರಯಾಗ್ ಅನ್ನೋರು ನಿಮ್ಮ ಮೇಲೆ ಆಪಾದನೆ ಮಾಡ್ತಾರೆ, ಏನೋ ಏನೋ ಒಂದು ಅಮೌಂಟ್ ಕೊಟ್ಟಿದ್ವಿ, ಸಾರಂಗ್ ಅನ್ನೋರು, ಸಾರಿ ಸಾರಂಗ್ ಅನ್ನೋರು ನಿಮ್ಮ ಮೇಲೆ ಆಪಾದನೆ ಮಾಡ್ತಾರೆ, ನಾವು ಒಂದು ಅಮೌಂಟ್ ಕೊಟ್ಟಿದ್ವಿ ಇಷ್ಟು ಲಕ್ಷ ಕೊಡಬೇಕಂತ. ಅದಕ್ಕೆ ನಿಮ್ಮ ಉತ್ತರ ಏನು ಸರ್?
ಒಂದು ಟೈಮಿಗೆ ಆರ್ಡರ್ ಒಪ್ಕೊಂಡಿರ್ತೀವಿ, ನನಗೂ ಗೊತ್ತಿಲ್ಲ.
ಹ್ಞೂ
ಬಿಗ್ ಬಾಸ್ ಕನ್ಫರ್ಮ್ ಮಾಡಿದೆ ಎರಡು ದಿನ ಇರಬೇಕಾದ್ರೆ, ನಾನು ಒಳಗೆ ಕೂತಿರ್ಬೇಕಾದ್ರೆ, ಈಗ ನೀವೇ ಬಿಗ್ ಬಾಸ್ಗೆ ಹೋಗ್ತೀರಾ, ನಿಮ್ಮ ಚಾನಲ್ ನಡೆಯುತ್ತಾ?
ಹ್ಞೂ ಹ್ಞೂ ಹ್ಞೂ
ಹಂಗೇನೆ ನನ್ನ ಸಂಸ್ಥೆ ಕೂಡ.
ಹ್ಞೂ
ನನ್ನ ಸಂಸ್ಥೆಯಲ್ಲಿ ಕೆಲಸ ನಡಿಬೇಕಾದ್ರೆ ನಾನು ಇರಬೇಕು, ಆರ್ಡರ್ಸ್ ಕಂಪ್ಲೀಟ್ ಮಾಡಬೇಕು. ತಡ ಆಗಿದೆ, ಒಂದಷ್ಟು ಜನ ಅವ್ರು ಕಿವಿ ಊದಿದ್ದಾರೆ ಇಲ್ಲಿರೋರು, ನಮಗೆ ತುಂಬ ಪ್ರೀತಿ ತೋರಿಸೋರು, ಅದರಿಂದ ಅವ್ರು ಆ ರೀತಿ ನಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಈಗಲೂ ಮಾತಾಡ್ದಿ ಅಂದರೆ ನಾನು ಮಾತಾಡಿಸ್ತೀನಿ ಬೇಕಾದ್ರೆ, ಯಾಕೆಂದ್ರೆ ನಾನು ಮಾತಾಡ್ತಿದ್ದೀನಿ ಅವ್ರ ಜೊತೆ.
ಇಲ್ಲ ಸರ್, ಇಲ್ಲ ಇಲ್ಲ ಇದು ಇದು ಯಾಕೆಂದ್ರೆ ಇವಾಗ ಕಿವಿ ಊದಿದ್ದಾರೆ ಅನ್ನೋದಕ್ಕೆ ಒಂದು ಏನು ಜನಗಳಲ್ಲಿ ಇದಾಯ್ತು ಅಂದ್ರೆ ಬೇರೆ ಕಂಟೆಸ್ಟ್ಗಳು ಸೈಡ್ ಅವ್ರು ಯಾರ ಮಾಡಿಸ್ಬಿಟ್ರ ಅನ್ನೋದು ಒಂದು ಇದಾಯ್ತು ಅಷ್ಟೇ ಆ ಟೈಮಲ್ಲಿ.
ಅದ್ರ ಬಗ್ಗೆ ನನಗೆ ಯಾವುದೇ ರೀತಿ ಅಭಿಪ್ರಾಯ ಇಲ್ಲ, ಗೊತ್ತಿಲ್ಲ ನನಗೆ, ನನಗೆ ಐಡಿಯಾನೇ ಇಲ್ಲ.
ಹಾಂ.
ಗೊತ್ತಿಲ್ಲದಿರೋದು ನಾನು ಹೆಂಗೆ ಮಾತಾಡಲಿ?